ಸಭಾಧ್ಯಕ್ಷರೇ, ಒಂದು ತಾಯಿಗೆ ತನ್ನ ಗರ್ಭದಲ್ಲಿ ತನ್ನ ಮಗುವನ್ನ ರಕ್ಷಣೆ ಮಾಡ್ಕೊಳಕ್ ಆಗದೆ ಇರುವಂತ ಅಭದ್ರತೆಯ ಸಮಾಜವನ್ನ ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ.
ಅಲ್ಲ, ಡೈರೆಕ್ಟ್ ಸಬ್ಜೆಕ್ಟಿಗೆ ಬನ್ನಿ.
ಮಾನವೀಯ ಮೌಲ್ಯಗಳು ಕಡಿಮೆ ಆಗ್ತಾ ಇದೆ, ಮೌಢ್ಯತೆ ಬಗ್ಗೆ ಆಕರ್ಷಿತರಾಗ್ತಾ ಇದ್ದಾರೆ ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತಾ ಇದೆ.
ಈಗ ಏನಾಗ್ಬೇಕು ಹೇಳಿ?
ಏನ್ ಆಗ್ಬೇಕಂದ್ರೆ, ಒಂದ್ ತಾಯಿಗೆ ತನ್ನ ಮಗುವನ್ನ ರಕ್ಷಣೆ ಮಾಡ್ಕೊಳ್ಳುವಂತ ಸ್ವತಂತ್ರತೆನೇ ಕಳ್ಕೊಂಡಿರುವಂತ ವಾತಾವರಣದಲ್ಲಿ ಒಂದು ತಾಯಿ ಇರ್ತಾಳೆ ಅನ್ನುವಂತ ನೋವು ನಮ್ಮನ್ನ ಕಾಡ್ತಾ ಇದೆ. ಸುರಕ್ಷತೆಯ ವಾತಾವರಣ, ಮಗು ಪ್ರಪಂಚವನ್ನ ನೋಡದೆ ಇರುವಂತ ಮಗು ಸಮಾಜಕ್ಕೆ ಏನು ನಾಳೆ ಅವಳು ಕೊಡುಗೆ ಕೊಡ್ತಾಳೆ ಅನ್ನುವಂಥದ್ದು ನಾಳೆಯ ಪ್ರಶ್ನೆ ಆಗಿರುತ್ತೆ.
ಅಲ್ಲ, ಈಗ ಮಂತ್ರಿಗಳು ಏನ್ ಮಾಡಿ ಉತ್ತರ ಕೊಟ್ಟಿದ್ದಾರೆ.
ಆದ್ರೆ ಸಮಾಜವನ್ನ ನೋಡೇ ಇರಲ್ಲ ಅಲ್ಲ ಮಗುವಿನ ತಪ್ಪು ಏನೂ ಇಲ್ಲ. ಆದ್ರೆ ಡಾಕ್ಟರ್ಸ್ ಅಂತ ಬಗ್ಗೆ, ಡಾಕ್ಟರ್ಸ್ ಯಾರು? ಎಜುಕೇಟೆಡ್ ಕ್ರಿಮಿನಲ್ಸ್ ಡಾಕ್ಟರ್ಸ್ ಏನಾದ್ರೂ ಕೂಡ, ಡಾಕ್ಟರ್ಸ್ ಕೂಡ ತಿಳುವಳಿಕೆ ಇರೋ ತಂದೆ ತಾಯಿಗೆ ಹೇಳ್ಬೋದಲ್ವಾ? ಓದಿಲ್ದೇ ಇರುವಂತ ತಂದೆ ತಾಯಿಗೆ ಹೇಳ್ಬೋದಲ್ಲ?
ಆಯ್ತು, ಸಲಹೆ ಕೊಡಿ.
ಏನ್ ಸಲಹೆ ಏನಂದ್ರೆ, ಇವತ್ತು ಕಾನೂನಲ್ಲಿ ಇಷ್ಟೆಲ್ಲ, ಕಾನೂನು ಚೌಕಟ್ಟಲ್ಲಿ ಇಷ್ಟೆಲ್ಲ ಕಾನೂನು ಇದ್ರೂ ಕೂಡ ಆ ತಾಯಿಗೂ ಸುರಕ್ಷತೆ ಇಲ್ಲ.
ಹಾ,
ತಾಯಿ ತನ್ನ ಸ್ವಇಚ್ಛೆಯಿಂದ ತನ್ನ ಮಗುವನ್ನ, ಹೆಣ್ಮಗು ಅಂತ ಗೊತ್ತಾಗ್ತಾನೆ, ತನ್ನ ಸ್ವಇಚ್ಛೆಯಿಂದ ತನ್ನ ಗರ್ಭದಲ್ಲಿರುವಂತ ಮಗುವನ್ನ ರಕ್ಷಣೆ ಮಾಡ್ಕೊಳ್ದೆ ಬಲಿ ಕೊಡುವಂತ ವಾತಾವರಣದಲ್ಲಿ, ತಂತ್ರಜ್ಞಾನದಲ್ಲಿ, ವಿಚಾರವಂತಿಕೆಯಲ್ಲಿ, ಪ್ರಜ್ಞಾವಂತಿಕೆಯಲ್ಲಿ ನಾವು ಬದುಕ್ತಾ ಇದೀವ, ಜೀವಿಸ್ತಾ ಇದೀವ. ಇದು ಒಂದೇ ಒಂದು ಬರೀ ಡಾಕ್ಟ್ರಿಂದ ಅಥವಾ ಎಲ್ಲೋ ಒಂದು ಡಯಾಗ್ನೈಸ್ ಸೆಂಟರ್ಸ್ ಇಂದ ಅಥವಾ ಹಾಸ್ಪಿಟಲ್ಸ್ ಇಂದ ಆಗ್ತಾ ಇದೆ ಅಂತಲ್ಲ, ಯಾವ ವ್ಯವಸ್ಥೆಯಿಂದ ಇವೆಲ್ಲ ಆಗ್ತಾ ಇದಾವೆ, ದುಷ್ಕೃತ್ಯಗಳಾಗ್ತಾ ಇದೆ.
ಜನಜಾಗೃತಿ ಆಗ್ಬೇಕಂತ ಹೇಳ್ತೇನೆ ನೀವು. Okay, doctor Mantargowda, doctor Mantargowda,
ಹೆಣ್ಮಕ್ಳಿಗೆ ಸಮಾಜದಲ್ಲಿ
ಮಾನ್ಯ ಅಧ್ಯಕ್ಷರೇ,
doctor Mantargowda
ಕಣ್ ತೆಗೆಯುವಂತ ಅವಕಾಶನೇ
ಬನ್ನಿ, ಕೊಡ್ತೇನೆ.
ನಿರ್ಮಾಣವಾಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಚರ್ಚೆಗೆ ಅವಕಾಶ ಕೊಟ್ಟಿದ್ದೀರಾ, ಆದ್ರೆ.
ಚರ್ಚೆ ಅಲ್ಲ ಇದು, ಸಲಹೆ ಮಾತ್ರ. ನೀವು ಉತ್ತರ ಕೊಟ್ಟಿದ್ದಾರೆ.
ಮಾನ್ಯ ಅಧ್ಯಕ್ಷ.
ಡಾಕ್ಟರ್.